ಹರೇ ಶ್ರೀನಿವಾಸ ವಿಜಯದಾಸರ ಕೇಶವನಾಮಗಳ ಕೃತಿ ಕಾಶೀಯ ಹಾದಿಯಲಿ ಕೇಶವನಿದ್ದಾನೆ ರಾಮ ರಾಮ ಕೇಶವನಾದಯದಿ ಕಾಶೀ ಯಾತ್ರೆಯ ಕಂಡೇ ರಾಮ ರಾಮ ಭದರಿಕಾಶ್ರಮದಲ್ಲಿ ನಾರಾಯಣನಿದ್ದಾನೆ ರಾಮ ರಾಮ ಭದರಿಕಾಶ್ರಮ ಕಂಡೇ ನಾರಾಯಣನಾದಯದಿ ರಾಮ ರಾಮ ప్రయగ నదీ మాధవ నే రామ రామ ప్రయాగ నది మిందే మంది మాధవదే రామ రామ గోకుల దల్లి శ్రీ గోవింద నే రామ రామ గోకులవను కండే గోవింద గోవిందనాయే రామ రామ विष्णु तीर्थ दल्लि श्री विष्णु निदाने राम राम विष्णु विष्णु विना दय दिन्दा रामा. राम मत्स्य तीर्थ रामा, रामा. निदाने राम राम रामा. ತ್ರಿ ತ್ರಿವೇಣಿಯಲ್ಲಿ ತ್ರಿವಿಕ್ರಮನಿದ್ದಾನೆ ರಾಮ ರಾಮ ತ್ರಿವಿಕ್ರಮನ ದಯದಿ ತ್ರಿವೇಣಿಯಲ್ಲಿ ಮಿಂದೆ ರಾಮ ರಾಮ ವಾಮನ ನಮ್ಮನು ಒಲಿದು ಕಾಯುವನಂತೆ ರಾಮ ರಾಮ ವಾಮನ ದಯದಿ ಭೂವೈಕುಂಠವ ಕಂಡೆ ರಾಮ ರಾಮ ಶ್ರೀಧರನಮ್ಮ ಹೃದಯದಲ್ಲಿದ್ದಾನೆ ರಾಮ ರಾಮ ಶ್ರೀಧರನ ದಯದಿಂದ ಹೃದಯ ವಾಸನ ಕಂಡೆ ರಾಮ ರಾಮ ಋಷಿಗಳಾಶ್ರಮದಲ್ಲಿ ಋಷಿಕೇಶನಿದ್ದಾನೆ ರಾಮ ರಾಮ ಋಷಿಕೇಶನ ದಯದಿ ಋಷಿಗಳಾಶ್ರಮ ಕಂಡೆ ರಾಮ ರಾಮ పద్మనాభ దీ పద్మానాభ నిదానే రామ రామ పద్మనాభన దయది పద్మానాభన ఖండే రామ రామ సాధు వృందీ దామోదర నిదానే రామ రామ సాధు బృందవ కండే దామోదర నాదయతి రామ రామ सकलाति इद्धा दल्ली संकर्षण निद्धाने रामा रामा संकर्षण नादयदी सकलाति दवबिंदे रामा रामा वसुदेया मेल्न ವಾಸುದೇವನಿದ್ದಾನೆ ರಾಮ ರಾಮ ವಾಸುದೇವನ ದಯದಿ ವಸುದೇಯಲ್ಲವ ಕಂಡೇ ರಾಮ ರಾಮ ವೃದ್ಧ ಗಂಗೆಯಲ್ಲಿ ಪ್ರದ್ಯುನಿದ್ದಾನೆ ರಾಮ ರಾಮ ಪ್ರದ್ಯುಮ್ನ ದಯದಿ ವೃದ್ಧ ಗಂಗೆಯ ಮಿಂದೆ ರಾಮ ರಾಮ ಅಲಕಾನಂದೆಯಲ್ಲಿ ಅನಿರುದ್ಧ ನಿದ್ದಾನೆ ರಾಮ ರಾಮ ಅಲಕಾನಂದನಿ ಮಿಂದೆಯ ನಿರುದ್ಧ ನಾದಯದಿ ರಾಮ ರಾಮ ಪುಣ್ಯಕ್ಷೇತ್ರದಲ್ಲಿ ಪುರುಷೋತ್ತಮನಿದ್ದಾನೆ ರಾಮ ರಾಮ ಪುಣ್ಯಕ್ಷೇತ್ರವ ಕಂಡೆ ಪುರುಷೋತ್ತಮನಾದಯದಿ ರಾಮ ರಾಮ ವೈತರಣಿಯಲ್ಲಿ ಅದೋಕ್ಷಜನಿದ್ದಾನೆ ರಾಮ ರಾಮ ವೈತರಣಿ ದಾಟೀ ಅದೋಕ್ಷಜನಾದಯದಿ రామ రామ నిర్మల గంగేళీ నరసింహ నే రామ రామ నిర్మల గంగేయ మిందే గంందే నరసింహనాదది రామ రామ వైకుంఠగిరియలి అచ్చుత నే రామ రామ వైకుంఠగిరి కండే అచ్చుతనాదది రామ రామ ജാനവിയാനേ രമറ ജനാദന ദയദി ജാഹ്നവിയ മിന്ദേ രമറ ഉടുപ്പി ക്ഷേത്ര ഉപേന്ദ്രനെന്താനേ രമറമ ഉടുപ്പി ക്ഷേത്ര കണ്ടേ ഉപേന്ദ്രന ദയതിമ ಹರಿಯುವ ನದಿಯಲ್ಲಿ ಶ್ರೀಹರಿ ಇದ್ದಾನೆ ರಾಮ ರಾಮ ಹರಿಯ ದಯದಿಂದ ಹರಿವ ನದಿಯ ಮಿಂದೆ ರಾಮ ರಾಮ ಕೃಷ್ಣ ಎಂದರೆ ಕಷ್ಟವು ಪರಿಹಾರ ರಾಮ ರಾಮ ಕೃಷ್ಣನ ದಯದೀ ಸಕಲ ಕಷ್ಟ ಬಿಟ್ಟಿತು ರಾಮ ರಾಮ భక్తిలిప్పకు నామా పేళువరిగా రామ రామ భక్తి ముక్తి అని వా విజయ విట్టల రేమ రామ భక్తిలిప్పనాకూ నామా పేళువరిగే రామరామ భక్తి ముక్తి అని వా విజయ విట్టల రే రమ ഭക്തി മുക്തിയ വിജയ വിട്ടലരേയ രാമ രാമ ഭക്തി മുക്തിയ വിജയ വിട്ടലരേയ രാമ രാമ ധന്യവദ്